ಹಲೋ.
ಕಾಮಿನಿ ಸದ್ಗುಣ ಶ್ರೇಣಿ ಅಚ್ಚ ಮುತ್ತೈದರಸನದ ಪ್ರೇಮಿ.
ಮೊದಲು ಬಗೆವಡಿ ಶುದ್ಧ ಮಾಡಿದವಾಗ ಈ ಹಾಲ ಬಾವಿಯೊಳು ಲೀಲ ತೋರಿದ ಬಸವರಾಜಗ ಸತ್ತ ಗೋವಿನ ಹಾಲು ಕರಿದವಾಗ ಪ್ರಾಸಾದ ಪದೋದಕ ಕರುಣ ತೀರ್ಥ ಎಲೆಯಗೊಂಡ ಮಗ ಎಲ್ಲ ಮಹಾತ್ಮನು ಬಲ್ಲಿದಾತಾಗ ನಮ್ಮ ಬಸವರಾಜಗ.
ಕರ್ಪೂರಾರುತಿಯತ್ತ ಕಾಮಿನಿ ಸದ್ಗುಣ ಶ್ರೇಣಿ ಅಚ್ಚ ಮುತ್ತೈದರಸನದ ಪ್ರೇಮಿ.
ನಿತ್ಯ ನಿತ್ಯ ಬೆಳಗ ಬೇಕಿವಾಗ ಸತ್ತುಳ್ಳ ಹುರಿಮಠಿ ಪಟ್ಟದಧಿಕಾರಿ ಚನ್ನ ಬಸವಗ ಪಾರಮಾರ್ಥ ನೆಲೆಯಗೊಂಡವಾಗ ಗುರುಲಿಂಗ ಜಂಗಮ ಭಕ್ತಿ ಗೊಲಿದ ಬಸವರಾಜಗ ಮುಕ್ತಿ ಸಾಧನ ಮಾಡಿದಾತಾಗ ನಿರ್ಗುಣದವಗ ಕರ್ಪೂರಾರುತಿ
ಕಾಮಿನಿ ಸದ್ಗುಣ ಶ್ರೇಣಿ ಅಚ್ಚ ಮುತ್ತೈದರಸನ ರಾಣಿ.
ನಿತ್ಯ ನಿತ್ಯ ಬೆಳಗ ನಿತ್ಯ ನಿರಂಜನ ಬೆಳಗ ಬೇಕಿವಾಗ ಕಲ್ಯಾಣಪುರದೊಳು ನಿಂತ ಲಿಪಿಯ ಓದಿದಾತಗ ಮದನ ಮುರಹರಿ ವ್ಯಸನ ಅಳಿದವಾಗ ತ್ರಿಪುರಾಂತಕ್ಕೆ.
ಹೇ ಶರಣ ಬಂಧುಗಳೇ, ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ, ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ,
ಜಾತೀಯತೆಯ ತಿಮಿರ ತೊಡೆದು,
ಜಾತೀಯತೆಯ ತಿಮಿರ ತೊಡೆದು, ಧಾರ್ಮಿಕತೆಯ ತತ್ವ ಹಿಡಿದು, ಧಾರ್ಮಿಕತೆಯ ತತ್ವ ಹಿಡಿದು, ಬಸವ ಪತಾಕೆಯ ಬಸವ ಪತಾಕೆಯ ತತ್ವದೊಡನೆ ಮೆರೆಸುತ್ತ, ತತ್ವದೊಡನೆ ಮೆರೆಸುತ್ತ,
ಧರ್ಮವೆಂಬುದು ಸದ್ಧರ್ಮ, ಸದ್ಧರ್ಮ,
ಧರ್ಮವೆಂಬುದು ಮಾನವ ಧರ್ಮ,
ಧರ್ಮವೆಂಬುದು ಮಾನವ ಧರ್ಮ,
ಧರ್ಮವೆಂಬುದು ರಾಷ್ಟ್ರ ಧರ್ಮ,
ಧರ್ಮವೆಂಬುದು ರಾಷ್ಟ್ರ ಧರ್ಮ,
ಧರ್ಮವೆಂಬುದು ವಿಶ್ವ ಧರ್ಮ.
ಎಂಬುದು ವಿಶ್ವ ಧರ್ಮ.
ಹೇ ಶರಣ ಬಂಧುಗಳೇ, ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ,
ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ,
ಬನ್ನಿ ಬನ್ನಿರಲ್ಲ,
ಭೇದ ಭಾವ ತೊಡೆದೀಗ.
ಭಾವ ತೊಡೆದೀಗ.
ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಬಸವಾದಿ ಪ್ರಮಥರ
ಬಸವಾದಿ ಪ್ರಮಥರ
ದಿವ್ಯ ಪರಂಪರೆಯವರು,
ಪರಂಪರೆಯವರು,
ಮನುಕುಲದ ಸ್ವಾತಂತ್ರ್ಯಕ್ಕೆ
ಕುಲದ ಸ್ವಾತಂತ್ರ್ಯಕ್ಕೆ
ದುಡಿವೆಂಬ ಛಲದವರು,
ದುಡಿವೆವೆಂಬ ಛಲದವರು,
ಎಂಬ ಬಾಳ ಕಣ ಕಣವು
ನಮ್ಮ ಬಾಳ ಕಣ ಕಣವು
ಬಸವ ಪಾದ ಕರ್ಪಣ,
ಬಸವ ಪಾದ ಕರ್ಪಣ,
ಎಂಬ ಚನ್ನ ತನು ಮನವು
ಚನ್ನ ತನು ಮನವು
ನಾಡಗುಡಿಗೆ ತರ್ಪಣ.
ನುಡಿಗೆ ತರ್ಪಣ.
ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಶಾಂತಿ ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ,
ಬನ್ನಿ ಬನ್ನಿರಲ್ಲ,
ಭೇದ ಭಾವ ತೊಡೆದೀಗ.
ಭಾವ ತೊಡೆದೀಗ.
ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಜಾತಿ ಮತ ಪಂಥಗಳ
ಜಾತಿ ಮತ ಪಂಥಗಳ
ಕೀಳು ಭಾವ ಅಳಿಸುವ,
ಭಾವರಿಸುವ,
ಭಿನ್ನ ಭೇದ ಮರೆತು ಬಾಳುವ,
ಭೇದ ಮರೆತು ಬಾಳುವ,
ಪ್ರೇಮ ಭಾವ ಬೆಳೆಸುವ,
ಪ್ರೇಮ ಭಾವ ಬೆಳೆಸುವ,
ಶಾಂತಿ ಸ್ನೇಹ ಪ್ರೇಮ ಸಮತೆ
ಸ್ನೇಹ ಪ್ರೇಮ ಸಮತೆ
ಅಂಗವಿಸಿ ಬಾಳುವ,
ಅಂಗವಿಸಿ ಬಾಳುವ,
ಬಸವ ಧರ್ಮ ಪ್ರಣತೆಯುರಿಗೆ
ಧರ್ಮ ಪ್ರಣತೆಯುರಿಗೆ
ಬಾಳ ತೈಲ ಎರೆಯುವ.
ತೈಲ ಎರೆಯುವ.
ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಶಾಂತಿ ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ,
ಬನ್ನಿ ಬನ್ನಿರಲ್ಲ,
ಭೇದ ಭಾವ ತೊಡೆದೀಗ.
ಭಾವ ತೊಡೆದೀಗ.
ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ.
ಹೇ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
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 ಜಯ ಬಸವರಾಜ, ಭಕ್ತ ಜನ ಸುರಭೂಜ,
ಜಯ ಬಸವರಾಜ, ಭಕ್ತ ಜನ ಸುರಭೂಜ,
ಜಯತು ಮಹಾಕಾರಣಿಕ,
ಜಯತು ಮಹಾಕಾರಣಿಕ,
ಪರಶಿವನ ಘನತೇಜ,
ಪರಶಿವನ ಘನತೇಜ,
ಜಯತು ಕರುಣಾ ಸಿಂಧು,
ಜಯತು ಕರುಣಾ ಸಿಂಧು, ಭಜಕ ಜನ ಬಂಧು,
ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು,
ಜಯ ಇಷ್ಟದಾಯಕ ರಕ್ಷಿಸು,
ಶ್ರೀ ಗುರು ಬಸವ ರಕ್ಷಿಸು,
ಶ್ರೀ ಗುರು ಬಸವ ರಕ್ಷಿಸು,
ಶ್ರೀ ಗುರು ಬಸವ ರಕ್ಷಿಸು,
ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ.
ಶ್ರೀ ಗುರು ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ, ಸಕಲ ಶರಣಗಣೋಂ ಕಿ.
ಜೈ. ಜೈ.